ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ತನ್ನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ದೇವರು ನಿನ್ನನ್ನು ನಿಂದೆಯಿಂದಲೂ ತಪ್ಪಿಸುವನು, ನಾಶನದಲ್ಲಿಯೂ ನೀನು ಭಯಪಡುವ ಅಗತ್ಯವಿಲ್ಲ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ದೇವರು ನಿನ್ನನ್ನು ನಿಂದೆಯಿಂದಲೂ ತಪ್ಪಿಸುವನು, ನಾಶನದಿಂದಲೂ ನೀನು ಭಯಪಡುವಂತ ಅಗತ್ಯವಿಲ್ಲ ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಹೊಂದ್ಕೊಂಡಿರುವಂತ ಅವಮಾನಗಳು, ನಿಂದೆಗಳಿಂದಲೂ ದೇವರು ಮುಂಜಾನೆ ಸಮಯದಲ್ಲಿ ತಪ್ಪಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ನಮಗೆ ಎದುರಾಗುವಂತ ಪ್ರತಿ ನಾಶನದಿಂದಲೂ ನಾವು ಭಯ ಪಡುವಂತ ಅಗತ್ಯವಿಲ್ಲ ಪ್ರಿಯರೇ. ಹಾಲೆಲೂಯ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ, ನಮಗೆ ಅವಮಾನ ಆಗುವಂತ, ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣ ತಮ್ಮರಾಗಿರ್ಬೋದು, ಹೆತ್ತ ತಾಯಿ ತಂದೆಗಳಾಗಿರ್ಬೋದು, ರಕ್ತ ಸಂಬಂಧಿಕರಾಗಿರ್ಬೋದು, ಅನೇಕ ವಿಷಯಗಳಲ್ಲಿ ನಮ್ಮನ್ನು ಅವಮಾನ ಪಡಿಸುವ ಹಾಗೆ ಮಾತುಗಳಾಡಿ, ಅನೇಕ ವಿಷಯಗಳಲ್ಲಿ ನಮ್ಮನ್ನು ನಿಂದಿಸುವುದಾಗ್ಲಿ, ನಮ್ಮನ್ನು ಅನೇಕ ವಿಷಯಗಳಲ್ಲಿ ನಮ್ಮನ್ನು ಬಾಧಿಸುವುದಾಗ್ಲಿ, ನಮ್ಮನ್ನು ಹಿಂಸಿಸುವುದಾಗ್ಲಿ, ನಮ್ಮನ್ನು ಕಷ್ಟಪಡುವ ಪಡಿಸುವುದಾಗ್ಲಿ ನಮ್ಮನ್ನು ಪಡ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ಅಂಥ ವಿಷಯಗಳಿಂದ ನಾನು ನಿಮ್ಮನ್ನು ತಪ್ಪಿಸುವೆನು ಎಂಬುದಾಗಿ ದೇವರು ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮಗೆ ಎಷ್ಟೇ ನಿಂದನೆಗಳು ಬರಲಿ, ಅವಮಾನ ಸ್ಥಿತಿಗಳು ಬರಲಿ, ನಮಗೆ ಎಷ್ಟೇ ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಉಂಟಾಗ್ಲಿ ಪ್ರಿಯರೇ, ಆದ್ರೆ ನಾವು ಭಯ ಪಡಬಾರ್ದು. ಯಾಕಂದ್ರೆ ದೇವರು ಇಲ್ಲಿ ಯೋಬನ ಜೀವಿತದಲ್ಲಿ ದೇವರು ಅಂಥ ನಾಶನಗಳಿಂದ, ಅಂಥ ಅವಮಾನ ಸ್ಥಿತಿಗಳಿಂದ ದೇವರು ತಪ್ಪಿಸಿ ಆಶೀರ್ವದಿಸಿದಂಥ ದೇವರು ನಮ್ಮ ಜೀವಿತದಲ್ಲಿ ಸಹ ಮುಂಜಾನೆ ಸಮಯದಲ್ಲಿ ಅಂಥ ಅವಮಾನ ಸ್ಥಿತಿಗಳು ಎಷ್ಟೇ ಇದ್ರೂ ಸಹ ನಮ್ಮನ್ನು ತಪ್ಪಿಸ್ತಾ ಇದ್ದಾರೆ ಪ್ರಿಯ. ಹಾಲೆಲೂಯ. ನಾವು ಧೈರ್ಯ ತಂದ್ಕೊಳ್ಬೇಕು. ನಾವು ದೇವರ ಕಡೆಗೆ ದೃಷ್ಟಿ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ತಂದೆ ದೇವರಿಗೆ ಮುಂಜಾನೆ ಸಮಯಪ್ಪ ನೀವು ನಮಗೆ ವಾಗ್ದಾನ ಮಾಡ್ತಿದ್ರಪ್ಪ, ನಮಗೆ ಎದುರಾಗುವಂತ ಪ್ರತಿ ನಿಂದೆಗಳಿಂದ ನೀವು ತಪ್ಪಿಸ್ತಾ ಇದ್ರಪ್ಪ ಅಂತೇಳಿ ನಾವು ದೇವರಲ್ಲಿ ನಂಬಿಕೆ, ವಿಶ್ವಾಸವು, ಭರವಸೆಯುಳ್ಳ ಮಕ್ಕಳಾಗಿ ನಾವು ಆತನಿಗೆ ಮೊರೆಯಿಡುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ದೇವರು ನಮ್ಮ ಎಲ್ಲಾ ನಿಂದೆಗಳಿಂದ ಆತನ ತಪ್ಪಿಸುವುದಕ್ಕೆ ಶಕ್ತಿ ಉಳ್ಳ ದೇವರು ಈ ಮುಂಜಾನೆ ಸಮಯ ನಮ್ಗೆ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ ಪ್ರಿಯರೇ. ನಾಶನದಲ್ಲಿ ನೀನು ಭಯಪಡುವಂತ ಅವಸರವಿಲ್ಲ. ಹಾಲೆಲೂಯ. ನಮಗೆ ನಿಂದೆಗಳು ಉಂಟಾಗಿ ಅನೇಕ ವಿಷಯಗಳಲ್ಲಿ ನಮಗೆ ನಾಶನಗಳಂದ್ರೆ ನಮ್ಮ ಜೀವನ ಸಂಪೂರ್ಣವಾಗಿ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ನಾಶನಕ್ಕೆ ಹೋಗ್ತಾ ಇದೀವಿ ಎಂಬ ಅಂತ ಅಂತ ಆಲೋಚನೆ ನಮ್ಮ ಜೀವಿತದಲ್ಲಿ ಬಂದರೂ ಸಹ ಅಂತ ಒಂದು ನಾಶನದಲ್ಲಿ ನಾವು ಇದ್ದಂತ ನಮ್ಮ ಪರಿಸ್ಥಿತಿಯಲ್ಲಿ ದೇವರು ನಾವು ಭಯಪಡುವಂತ ಅವಸರವಿಲ್ಲ ಎಂಬುದಾಗಿ ದೇವರು ಅದ್ಭುತ ರೀತಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಮ್ಗೆ ಎಷ್ಟೇ ಒಂದು ಸಮಸ್ಯೆಗಳು ಉಂಟಾಗ ಉಂಟಾದಾಗ ನಮ್ಮ ಭಯಪಡುವಂತ ಪರಿಸ್ಥಿತಿಯಲ್ಲಿ ಸಹ ನಾವು ಹೆದರುವಂತ ಅವಸರವಿಲ್ಲ ಪ್ರಿಯ. ಯಾಕಂದ್ರೆ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಗೆ ಎಲ್ಲಾ ನಾಶನದಲ್ಲಿ ತಪ್ಪಿಸಿ ಆತ ನಮ್ಮನ್ನು ಕಾಯ್ದು ಕಾಪಾಡಿ ನಮ್ಮನ್ನು ರಕ್ಷಿಸುವಂತ ದೇವರು ಈ ಮುಂಜಾನೆ ಸಮಯ ನಮ್ಗೆ ವಾಗ್ದಾನ ಮುಖಾಂತರವಾಗಿ ನಮ್ಗೆ ಧೈರ್ಯ ಪಡಿಸ್ತಿದ್ರು ಪ್ರಿಯ. ನಮಗೆ ಎದುರಾಗುವಂತ ಎಲ್ಲಾ ನಿಂದೆಗಳಿಂದ ದೇವರು ತಪ್ಪಿಸುವುದಕ್ಕಾಗಿ ನಾಶನದಿಂದ ನಮ್ಮ ಜೀವಿತ ಇದ್ದ ಇದ್ದಂತ ನಮ್ಮ ಜೀವಿತವನ್ನು ಯಾವುದೇ ಒಂದು ನಾವು ಭಯಪಡುವಂತ ಎಲ್ಲ ಪರಿಸ್ಥಿತಿ ದೇವರು ತಪ್ಪಿಸಿ ನಮ್ಮನ್ನು ಕಾಯ್ದು ಕಾಪಾಡಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಧೈರ್ಯಪಡಿಸಿದ್ರು ಪ್ರಿಯ. ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವೆಲ್ಲರೂ ಧೈರ್ಯ ತಂದ್ಕೊಳ್ಳೋಣ. ಮುಂಜಾನೆ ಸಮಯ ದೇವರು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ವಾಗ್ದಾನವು ಆಶೀರ್ವದಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಮ್ಮ ನಡೆಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಸೆ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾರಪ್ಪ, ವಾಗ್ದಾನ ಅವರ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನೀವು ನಡೆಸುವಂತ ದೇವರು ಅಪ್ಪ ನೀವಾಗಿರಿ ಎಸ್ಸೆ. ತಂದೆ ದೇವರು ಎಷ್ಟು ಜನರ ಕುಟುಂಬದಲ್ಲಿ ತಂದೆ ನಿಂದೆಗಳಿದೆ ಅಂತ ಹೇಳಿ, ಅವಮಾನ ಸ್ಥಿತಿಗಳು ಅಂತ ಹೇಳಿ ಎಷ್ಟು ಜನ ಭಯ ಪಡ್ತಾರಪ್ಪ. ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡ್ರಿ ಪ್ರಭಾ. ನಿಂದೆಗಳಿಂದ ನಾನು ತಪ್ಪಿಸುವೇನು, ನಿಮ್ಗೆ ನಾಶನ ಉಂಟಾಗುವಂತ ಎಲ್ಲಾ ಸಮಸ್ಯೆಗಳಿಂದ ನಾ ನೀವು ಭಯಪಡುವಂತ ಅವಸರ ಇಲ್ಲ, ನಾನು ನಿಮ್ಮ ಜೊತೆಲಿದ್ದೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಅವರ ಭಯವೆಲ್ಲ ತೆಗೆದು ಪ್ರಭು ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನದಿಂದ ನಡೆಸುವಂತ ದೇವರು ನೀವಾಗಿರಪ್ಪ ತಂದೆ ದೇವರೇ. ಅವರ ಜೀವಿತದಲ್ಲಿ ಇದ್ದಂತ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ, ಯಾವ ವಿಷಯದಲ್ಲಿ ಅವರು ಯಾವ ಒಂದು ಸಮಸ್ಯೆಗಳು ನೋಡಿ ಭಯ ಪಡುವಂತ ಪ್ರತಿಯೊಂದು ವಿಷಯಗಳು ಪರಿಸ್ಥಿತಿಗಳೆಲ್ಲ ಪ್ರಭು ತೆಗೆದು ನೀವು ಅವ್ರ ಜೀವಿತದಲ್ಲಿ ತಂದೆ ಅವ್ರಿಗೆಲ್ಲಾ ವಿಷಯದಲ್ಲಿ ಧೈರ್ಯ ಪಡಿಸ್ತಾ ಇದ್ರಪ್ಪ. ಸ್ತೋತ್ರ ತಂದೆ ದೇವ್ರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳುವಂತ ಎಲ್ಲರ ಜೀವಿತದಲ್ಲಿ ತಂದೆ ನೀವೇ ಅವ್ರಿಗೆ ನಾಶನದಿಂದ ತಪ್ಪಿಸಿ ಅವ್ರಿಗೆ ನೀವೇ ಅವ್ರ ಜೊತೆಲಿದ್ದು ನಿಮ್ಮ ಕೃಪೆಯಿಂದ ನಡೆಸಿ ಪ್ರಭು. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ತಂದೆ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ವಿಶೇಷವಾಗಿ ಸಾಯಂಕಾಲ ಎಂಟು ಗಂಟೆಗೆ ಲೈವ್ ಇರುತ್ತೆ ಪ್ರಿಯರೇ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಉಪವಾಸ ಪ್ರಾರ್ಥನೆ, ಬಿಡುಗಡೆ, ಆರಾಧನೆ ಕೂಟ ಪ್ರತಿಯೊಬ್ಬರು ಲೈವ್ ಸ್ಕಿಪ್ ಮಾಡಲ್ಲ ನಂಗೆ ಕಂಟಿನ್ಯೂ ಲೈವ್ ಎದಲ್ಲಿ ಏಕಿ ಬಯಸ್ರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ಆಶ್ವಸಿ ಬಲಪಡಿಸಲಿ ಮತ್ತು ಈ ವಾಗ್ದಾನ ಮುಖಾಂತರವಾಗಿ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿ ಬಲಪಡಿಸಿ ನಡೆಸುವಂಥ ದೇವರು. ಆಮೇನ್. God bless you.